ಇಂದಿನ ಮಕ್ಕಳು ಮತ್ತು ಯುವ ಜನಾಂಗ ಮೊಬೈಲ್ ವ್ಯಸನ ಬಿಟ್ಟು ಪುಸ್ತಕ ಹಿಡಿಯುವ ಅಗತ್ಯವಿದೆ ಅಂತ ಚಳ್ಳಕೆರೆ ನಗರದ ಶರಣತತ್ವ ಚಿಂತಕಿ ಡಿ ಶಬ್ರಿನಾ ಮಹಮ್ಮದ್ ಅಲಿ ಅಭಿಪ್ರಾಯಪಟ್ಟರು. ನ- ನಗರದ ತಮ್ಮ ಕನ್ನಡ ಕೌಸ್ತುಭ ಮನೆಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಗ್ರಂಥಾಲಯಕ್ಕೆ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಯತೀಶ್ ಎಂ ಸಿದ್ದಾಪುರ ಅವರು ನೀಡಿದ ನೂರಕ್ಕೂ ಹೆಚ್ಚು ಸತ್ಸಂಗಗಳನ್ನು ಕೊಡುಗೆಯಾಗಿ ಸ್ವೀಕರಿಸಿ ಅವರು ಮಾತನಾಡಿದರು. ಗ್ರಂಥಾಲಯದ ಪುಸ್ತಕಗಳ ಓದಿನಿಂದ ಒಳ್ಳೆಯ ಜ್ಞಾನ ದೊರೆಯುವುದಲ್ಲದೆ ಉತ್ತಮ ಜೀವನದ ನಿರ್ಮಾಣಕ್ಕೆ ನೆರವಾಗುತ್ತದೆ. ಅಲ್ಲದೆ ಸ್ಪರ್ಧಾತ್ಮಕ ಪುಸ್ತಕಗಳ ಅಧ್ಯಯನದಿಂದ ವಿವಿಧ ಪರೀಕ್ಷೆಗಳನ್ನು ಸುಲಭವಾಗಿ ಎದುರಿಸಿ ಉದ್ಯೋಗ ಪಡೆಯಲು ಸಹಾಯ ಮಾಡುತ್ತದೆ. ಆದ್ದರಿಂದ ಓದುಗರು ಈ ಗ್ರಂಥಾಲಯದ ಸದುಪಯೋಗ ಪಡೆದುಕೊಳ್ಳುವಂತೆ ಹಾಗೂ ಪುಸ್ತಕಗಳನ್ನು ದಾನವಾಗಿ ಕೊಡುಗೆಯಾಗಿ ನೀಡುವಂತೆ ಕರೆ ನೀಡಿದರು. ಈ ನಿಟ್ಟಿನಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಗ್ತಾ ಇರುವ ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ ಅವರು ಸಮಾಜಮುಖಿ ಚಿಂತನೆಗಳು ಮತ್ತು ಕಾರ್ಯಕ್ರಮ ಕಾರ್ಯಗಳು ಇಂದಿನ ಯುವ ಜನಾಂಗಕ್ಕೆ ಆದರ್ಶವಾಗಬೇಕಾಗಿದೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ ಅವರು ಮಾತನಾಡಿ, ನೂರಕ್ಕೂ ಹೆಚ್ಚು ವಿವಿಧ ಭಾಷೆಯ ಸದ್ಗ್ರಂಥಗಳನ್ನು ಗ್ರಂಥಾಲಯಕ್ಕೆ ಕೊಡುಗೆಯಾಗಿ ನೀಡ್ತಾ ಇರುವುದು ಸಂತಸ ತಂದಿದ್ದು, ಓದುಗರು ಇದರ ಸದುಪಯೋಗ ಪಡೆದುಕೊಳ್ಬೇಕು. ಹಾಗೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ತರಹದ ಗ್ರಂಥಾಲಯಗಳ ನಿರ್ಮಾಣದ ಅವಶ್ಯಕತೆ ಇದೆ ಅಂತ ಪ್ರತಿಪಾದಿಸಿದರು. ಈ ಸಂದರ್ಭದಲ್ಲಿ ಯತೀಶ್ ಎಂ ಸಿದ್ದಾಪುರ ಅವರನ್ನ ಡಿ ಶಬ್ರಿನಾ ಮಹಮ್ಮದ್ ಅಲಿ ದಂಪತಿಗಳು ಮತ್ತು ಮಕ್ಕಳು ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಕವಿ ಎಂಒ ಮಹಮ್ಮದ್ ಅಲಿ, ಓದುಗ ಪುಟಾಣಿಗಳಾದ ಇನ್ಸಾ ಎಂಎಸ್, ಶಿಫಾ ಎಂಎಸ್, ವಿಹಾನ್ ಅಲಿ ಎಂಎಸ್ ಉಪಸ್ಥಿತರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ, ಚಳ್ಳಕೆರೆ.
ಎಲ್ಲರಿಗೂ ನಮಸ್ಕಾರ. ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ನನ್ನ ನೆಚ್ಚಿನ ಸಹೋದರರು ಆದಂತಹ ಯತೀಶ್ ಎಂ ಸಿದ್ದಾಪುರ ಅವರು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಗ್ರಂಥಾಲಯಕ್ಕೆ ಇದು ಎರಡನೇ ಬಾರಿಗೆ ಪುಸ್ತಕಗಳನ್ನು ಕೊಡ್ತಾ ಕೊಡುಗೆಯಾಗಿ ಕೊಡ್ತಾ ಇದ್ದಾರೆ. ಈ ಬಾರಿ ಅವರು ನೂರಕ್ಕೂ ಹೆಚ್ಚು ಪುಸ್ತಕಗಳನ್ನು ಒಂದು ಕೊಡುಗೆಯಾಗಿ ನೀಡ್ತಾ ಇದ್ದಾರೆ. ಆ ಪುಸ್ತಕಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ಎಲ್ಲವೂ ಕೂಡ ಆಧ್ಯಾತ್ಮಿಕಕ್ಕೆ ಸಂಬಂಧಿಸಿದಂತೆ ಇದೆ, ಜ್ಞಾನಕ್ಕೆ ಸಂಬಂಧಿಸಿದಂತೆ ಇದೆ. ಯಾಕೆಂದರೆ ಈ ಆಧ್ಯಾತ್ಮಿಕವನ್ನು ನಾವು ಬಹಳ ತಪ್ಪಾಗಿ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ವಯಸ್ಸಾದ್ಮೇಲೆ ನಾವು ಆಧ್ಯಾತ್ಮಿಕದ ಕಡೆ ಹೋಗ್ಬೇಕು ಅನ್ನೋದನ್ನ ಅಂದ್ಕೊಂಡಿದ್ದೀವಿ ನಾವು, ಅದು ತಪ್ಪು. ಅದು ಯಾಕೆ ಅಂದರೆ ಮಗು ನಮಗೆ ಯಾವಾಗ ಬುದ್ಧಿ ಬರುತ್ತೋ ಆಗಿನಿಂದಲೂ ಕೂಡ ಆಧ್ಯಾತ್ಮಿಕದ ಹಾದಿಯಲ್ಲಿ ನಾವು ಸಾಗಬೇಕು. ಹಾಗಾದಾಗ ನಮ್ಮಲ್ಲಿ ಒಂದು ಒಳ್ಳೆಯ ಆಚಾರಗಳಾಗಲಿ, ವಿಚಾರಗಳಾಗಲಿ, ಜ್ಞಾನ ಎಲ್ಲವೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಮಕ್ಕಳಿಗೆ ಏನು ನಾವು ಪುಸ್ತಕಗಳಿದ್ದಾವೆ, ಬಾಲ ವಿಜ್ಞಾನ, ಬಾಲ ಏನು ಒಂದು ದಿವ್ಯ ಬಾಲ ಅಂತ ಇದೆ, ಅಥವಾ ಮಕ್ಕಳ ವಿವೇಕಾನಂದ ಅಂತಿದೆ, ಮಕ್ಕಳ ರಾಮಕೃಷ್ಣ ಅಂತ ಇದೆ. ಈ ಎಲ್ಲ ಪುಸ್ತಕಗಳನ್ನು ಮಕ್ಕಳಿಗೆ ನಾವು ಓದಿಸೋದ್ರಿಂದ, ಈ ಮ ಇಂತಹ ಒಂದು ಚಿಕ್ಕ ಮಕ್ಕಳಿಂದಲೇ ನಾವು ಓದುವ ಅಭ್ಯಾಸವನ್ನು ಮಾಡಿಸೋದ್ರಿಂದ ಅವರಲ್ಲಿ ನಾವು ಒಂದು ಸಜ್ಜನಿಕೆಯ ಒಂದು ವ್ಯಕ್ತಿತ್ವವನ್ನು ನೋಡಲಿಕ್ಕೆ ಸಾಧ್ಯ ಇದೆ. ಈ ಮೂಲಕ ನಾವು ಏನನ್ನು ಸಾರ್ಬೋದು ಅಂದರೆ, ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅನ್ನೋ ಒಂದು ಸಂದೇಶವನ್ನು ಸಾರ್ಬೋದು. ಈಗಿನ ಮಕ್ಕಳು ಓದೋದ್ರಿಂದ ಅವರಿಗೆ ಯಾವುದೇ ರೀತಿ ಸರಿ ಯಾವುದು ತಪ್ಪು ಯಾವುದು ಅಂತ ತಮ್ಮನ್ನು ತಾವು ಅವಲೋಕನ ಮಾಡ್ಕೊಳ್ಳೋಕ್ಕೆ, ಅಥವಾ ತಾವು ಏನೋ ಬಂದಂಥ ಸನ್ನಿವೇಶವನ್ನು ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಈ ಒಂದು ಪುಸ್ತಕಗಳನ್ನು ಓದೋದ್ರಿಂದ ಬರುತ್ತೆ. ಅಷ್ಟೇ ಅಲ್ಲ, ನಮಗೆ ನಮಗೆ ಅರಿವಿಲ್ಲದಂತೆ ನಮ್ಮಲ್ಲಿ ಒಂದು ಸಂಸ್ಕಾರವೂ ಕೂಡ ಬರುತ್ತೆ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ನಮ್ಮ ಗ್ರಂಥಾಲಯಕ್ಕೆ ಎರಡನೇ ಬಾರಿಗೆ ಇಂಥ ಒಂದು ಅಮೂಲ್ಯವಾದ ಪುಸ್ತಕಗಳನ್ನು ತಂದುಕೊಟ್ಟಂತಹ ಯತೀಶ್ ಎಂ ಸಿದ್ದಾಪುರ ಅವರಿಗೆ ನಮ್ಮ ವೇದಿಕೆ, ನಮ್ಮ ಎಲ್ಲ ಒಂದು ಗ್ರಂಥಾಲಯದ ಪರವಾಗಿ, ಹಾಗೆ ಇಲ್ಲಿಗೆ ಬಂದು ಓದುವಂತಹ ಓದುಗರ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಒಂದು ಈ ಒಂದು ಯುವಕರ ಈ ಈ ನಿಟ್ಟಿನಲ್ಲೇ ಸಾಗೋದಿದೆಯಲ್ಲ, ಇದು ಬಹಳ ಅತ್ಯಂತ ಮಾದರಿಯ ವಿಚಾರ ಅಂತಲೇ ಹೇಳ್ಬೋದು. ಯಾಕೆಂದರೆ ಹೊರಗಡೆ ನಾವು ನೋಡ್ತಾ ಇರ್ತೀವಿ, ಇಲ್ಲ ಬೇಡವಾದಂತಹ ದುಶ್ಚಟಗಳಿಗೆ ಬಲಿಯಾಗಿ ಯುವಕರು ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಿರ್ತಾರೆ, ಇವ ಎಲ್ಲಂದ್ರಲ್ಲೇ ಕುಡಿದು ಬಿದ್ದಿರ್ತಾರೆ. ಅವನ್ನೆಲ್ಲ ನೋಡಿದಾಗ ಯತೀಶ್ ಅವರು ಸಾಗುವಂತಹ ಹಾದಿ, ಅವರು ಪ್ರತಿನಿತ್ಯವೂ ಕೂಡ ಒಂದು ರೀತಿಯಲ್ಲಿ ನಿತ್ಯ ಅರಳುವ ಮಲ್ಲಿಗೆ ಹಾಗೆ ಒಂದು ದಿನವೂ ಕೂಡ ಬಿಡುವಿಲ್ಲದಂತೆ ಎಲ್ಲ ರೀತಿಯ ಸದ್ಭಕ್ತರೊಂದಿಗೆ, ಅವರು ಮಹಿಳೆಯರೊಂದಿಗೆ ಕಾರ್ಯಕ್ರಮಗಳನ್ನು ಮಾಡ್ತಾ ಅವ್ರಿಗೂ ಕೂಡ ಒಂದು ಪ್ರೋತ್ಸಾಹವನ್ನು ನೀಡ್ತಾ ಪತ್ರಿಕೆಗಳಲ್ಲಿ ಪ್ರಕಟ ಮಾಡೋದ್ರ ಮೂಲಕ ಅವರಲ್ಲೇನೋ ಒಂದು ಹುಮ್ಮಸ್ಸು, ಅವರಲ್ಲೇನೋ ಒಂದು ಚೈತನ್ಯವನ್ನು ನೀಡುವುದರ ಮೂಲಕ ಅವರೆಲ್ಲರಿಗೂ ಕೂಡ ಒಂದು ಉತ್ತಮ ಹಾದಿಯಲ್ಲಿ ಸಾಗೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಇಂತಹ ಒಂದು ಸನ್ನಡತೆಯ ಸ ಇಂತಹ ಒಂದು ಸನ್ನಡತೆಯ ಯತೀಶ್ ಎಂ ಸದ್ ಸಿದ್ದಾಪುರ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು, ನಾನು ತುಂಬ ಅನಂತ ಅನಂತ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಈ ಮೂಲಕ ಇನ್ನು ಮತ್ತೊಬ್ಬರು ಇವರನ್ನು ನೋಡಿ ಆಶ್ರಮಕ್ಕೆ ಬರುವಂಥವ್ರು ಯಾರೇ ಯುವಕರು ಇವರ ಹಾದಿಯಲ್ಲಿ ಸಾಗಿದರೆ ಒಂದು ನಾವೇನು ಜಂಗಮ ಅಂತ ಹೇಳ್ತೀವಿ, ಏನು ಸಮಾಜ ಅಂತ ಹೇಳ್ತೀವಿ, ಅದಕ್ಕೆ ಅತ್ಯುತ್ತಮ ಕೊಡುಗೆಯಾಗಿ ಇವರು ನಿಲ್ತಾರೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಯತೀಶ್ ಅವರೇ, ನಿಮಗೆ ಶುಭವಾಗಲಿ. ನಿಜಕ್ಕೂ ನಾನು ಬಹಳಷ್ಟು ಅಂತರಾಳದಿಂದ ಹೇಳ್ತಾ ಇದ್ದೀನಿ, ನಿಮಗೆ ಈ ಒಂದು ಹಾದಿಯಲ್ಲಿ ಸಾಗ್ತಾ ಇರುವ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಶುಭವಾಗಲಿ.
ನನ್ನ ಹೆಸರು ಯತೀಶ್ ಎಂ ಸಿದ್ದಾಪುರ. ನಾನು ಚಳ್ಳಕೆರೆ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕನಾಗಿ ಇನ್ನು ಇನ್ನೂ ಹಲವಾರು ಆಧ್ಯಾತ್ಮಿಕ ಸಂಸ್ಥೆಗಳಲ್ಲಿ ಸ್ವಯಂ ಸೇವಕನಾಗಿ ಸೇವೆ ಸಲ್ಲಿಸ್ತಾ, ವಿಶೇಷವಾಗಿ ಚಳ್ಳಕೆರೆ ಭಾಗ ಬರಪೀಡಿತ ತಾಲೂಕು ಆದರೂ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ತುಂಬ ಹಲವಾರು ಸಾಹಿತಿಗಳನ್ನ, ಸಾಹಿತ್ಯ ಪರಂಪರೆಗಳನ್ನ ಒಳಗೊಂಡಿರುವಂತಹ ಪ್ರದೇಶ. ಇಂತಹ ಒಂದು ತಳಕು ಮನೆತನ, ಬೆಳಗ್ಗೆ ಮನೆತಗಳ ಮನೆತನಗಳ ಮಧ್ಯೆ ವಿಶೇಷವಾಗಿ ಒಬ್ಬ ಮುಸ್ಲಿಂ ಮಹಿಳೆಯಾಗಿ, ಒಬ್ಬ ಆದರ್ಶ ಗೃಹಿಣಿಯಾಗಿ, ಕುಟುಂಬದ ಒಟ್ಟಿಗೆ ಮೂರು ಜನ ಮಕ್ಕಳನ್ನ ಮತ್ತೆ ಪತಿಯನ್ನ ನೋಡ್ಕೊಂತ, ಅದರೊಟ್ಟಿಗೆ ಶರಣ ಧರ್ಮವನ್ನ ಪಾಲನೆ ಮಾಡ್ತಾ, ತಮ್ಮ ಮನೆಯಲ್ಲಿ ಕನ್ನಡ ಕೌಸ್ತುಭ ಮನೆಯಲ್ಲಿ ವಿಶೇಷವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರಿನ ಹೆಸರಿನಲ್ಲಿ ಒಂದು ವಿಶೇಷವಾದ ಎಲ್ಲ ಪುಸ್ತಕಗಳನ್ನು ಒಳಗೊಂಡಂತಹ ಲೈಬ್ರರಿಯನ್ನ ಡಿ ಶಬ್ರಿನಾ ಮಹಮ್ಮದ್ ಅಲಿ ದಂಪತಿಗಳು ತೆರೆದಿದ್ದಾರೆ. ಇಂತಹ ಒಂದು ಸದ್ ಒಂದು ಒಳ್ಳೆಯ ಸದ್ಗ್ರಂಥಗಳನ್ನು ಒಳಗೊಂಡಿರುವಂತಹ ಗ್ರಂಥಾಲಯಕ್ಕೆ ನನ್ನ ನನ್ನಲ್ಲಿರುವಂತಹ ಹಲವಾರು ಪುಸ್ತಕಗಳನ್ನ ಮತ್ತೆ ಕೆಲವು ಶ್ರೀ ಶಾರದಾಶ್ರಮದ ಸದ್ಭಕ್ತರು ನೀಡಿರುವಂತಹ ಹೆಚ್ಚು ಕಮ್ಮಿ ಒಂದು ನೂರು ಪುಸ್ತಕಗಳನ್ನ ಇವತ್ತು ಆ ಗ್ರಂಥಾಲಯಕ್ಕೆ ಕೊಡುಗೆಯಾಗಿ ನೀಡುವ ಮೂಲಕ ಪುಸ್ತಕ ಓದುವಂತ ಸಂಸ್ಕೃತಿಯನ್ನ ಮತ್ತೆ ಆ ಪರಂಪರೆಯನ್ನ ಬೆಳೆಸುವ ನಿಟ್ಟಿನಲ್ಲಿ ನನ್ನದೇ ಆದ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ವಿಶೇಷವಾಗಿ ಪುಸ್ತಕಗಳಂತಂದ್ರೆ ಟೈಮ್ ಪಾಸ್ ಓದೋದಲ್ಲ, ಪುಸ್ತಕಗಳಂತಂದ್ರೆ ವಯಸ್ಸಾದವರು ಓದ ಓದಲ್ಲ, ಪುಸ್ತಕಗಳನ್ನ ವಿಶೇಷವಾಗಿ ಮಕ್ಕಳು, ಯುವಕರು, ಮಹಿಳೆಯರು, ಈ ತರ ಯಾ ಯಾರಿಗೆ ಅವಶ್ಯಕತೆ ಇದೆ, ಜ್ಞಾನದ ಅವಶ್ಯಕತೆ ಇದೆ, ಮತ್ತೆ ಪುಸ್ತಕಗಳನ್ನು ಓದೋದ್ರಿಂದ ಒಂದು ವಿಶೇಷವಾದ ಜ್ಞಾನ ಸಿಗುತ್ತೆ, ಮಾನಸಿಕ ಸ್ಥೈರ್ಯ ಸಿಗುತ್ತೆ, ಮತ್ತೆ ಬದುಕಿಗೆ ಒಂದು ಭರವಸೆ ಸಿಗುತ್ತೆ. ಆಮೇಲೆ ಬದುಕಲ್ಲಿ ಬರುವಂತಹ ಹಲವಾರು ಸಂಕಷ್ಟಗಳನ್ನ ಎದುರಿಸುವಂತಹ ಒಂದು ಧೈರ್ಯ ಪುಸ್ತಕಗಳನ್ನು ಓದೋದ್ರಿಂದ ಸಿಗುತ್ತೆ. ವಿಶೇಷವಾಗಿ ಪುಸ್ತಕಗಳನ್ನ ಓದೋದ್ರಿಂದ ನಮಗೆ ಒಂದು ಶಾಂತಿ ಸಿಗುತ್ತೆ. ಈಗ ಮಹಾತ್ಮರ ಹಲವಾರು ಪುಸ್ತಕಗಳನ್ನ ನೀವು ಓದ್ತಾ ಹೋದ್ರೆ, ಈಗ ಶಾರದಾ ಮಾತೆಯವ್ರ ಪುಸ್ತಕ ಇರ್ಬೋದು, ಸ್ವಾ ಸ್ವಾಮೀಜಿ ಅವ್ರದ್ದು ಸ್ವಾಮಿ ವಿವೇಕಾನಂದರ ಪುಸ್ತಕ ಇರ್ಬೋದು, ಶ್ರೀರಾಮಕೃಷ್ಣ ಪರಮಹಂಸರ ಪುಸ್ತಕ ಇರ್ಬೋದು, ಈ ತರ ಹಲವಾರು ಪುಸ್ತಕಗಳು, ಸಾಧು ಸಂತರ ಪುಸ್ತಕಗಳನ್ನ ನಾವು ಓದೋದ್ರಿಂದ ಒಂದು ಕಡೆ ಜ್ಞಾನ ಸಿಗುತ್ತೆ, ಒಂದು ಕಡೆ ಆನಂದ ಸಿಗುತ್ತೆ, ಒಂದು ಕಡೆ ಶಾಂತಿ ಸಿಗುತ್ತೆ, ಒಂದು ಒಳ್ಳೆಯ ಆಧ್ಯಾತ್ಮಿಕ ಜ್ಞಾನ ತನ್ ಸಿಕ್ಕಿ ನಮಗೊಂದು ಒಳ್ಳೆಯ ಪಥ ಪಥದ ಕಡೆಯಲ್ಲಿ ನಾವು ಸಾಗ್ಲಿಕ್ಕೆ ನೆರವಾಗುತ್ತೆ. ಹಾಗಾಗಿ ಈ ಪುಸ್ತಕಗಳನ್ನ, ನಾನು ಕೊಟ್ಟಿರುವಂತಹ ಪುಸ್ತಕಗಳನ್ನ ಇಲ್ಲಿ ಬರುವಂತ ಎಲ್ಲ ಓದುಗರು ಸದುಪಯೋಗ ಪಡಿಸ್ಕೊಂಡು ಒಳ್ಳೆಯ ಜೀವನವನ್ನು ರೂಪಿಸ್ಕೊಂಡ್ರೆ ನಾನು ಕೊಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ. ವಿಶೇಷವಾಗಿ ಈ ಗ್ರಂಥಾಲಯವನ್ನ ಮಕ್ಕಳು, ಯುವಕರು ವಿಶೇಷವಾಗಿ ಉಪಯೋಗಿಸ್ಕೊಂಡ್ರೆ ತನ್ಮೂಲಕ ಒಂದು ಒಳ್ಳೆಯ ಸಮಾಜವನ್ನ, ಸ್ವಾಸ್ಥ್ಯ ಸಮಾಜವನ್ನ ಕಟ್ಟುವ ನಿಟ್ಟಿನಲ್ಲಿ ಆ ತುಂಬಾ ನೆರವಾಗುತ್ತೆ ಅಂತ ಹೇಳ್ತೀನಿ. ಇಂತಹ ಒಂದು ಒಳ್ಳೆಯ ಮನೆಯಲ್ಲೇ, ಪ್ರತಿಯೊಂದು ಮನೆಯಲ್ಲೂ ಸಹ ಒಂದು ಗ್ರಂಥಾಲಯ ಇರಬೇಕು. ಆ ಪರಿಕಲ್ಪನೆಯನ್ನ ಮಾಡಬೇಕು. ಗ್ರಂಥಾಲಯ ಅಂತಂದ್ರೆ ಸಾರ್ವಜನಿಕವಾಗಿ ಮಾತ್ರ ಅಷ್ಟೇ ಅಲ್ಲ, ಮನೆಗೊಂದು ಗ್ರಂಥಾಲಯ ಇರಬೇಕು, ಮನೆಗೊಂದು ಉದ್ಯಾನವನ ಇರಬೇಕು. ಹ್ಮ್ ಈ ತರ ಒಳ್ಳೊಳ್ಳೆಯ ಪುಸ್ತಕಗಳನ್ನ ಮನೆಯಲ್ಲಿ ಸಂಗ್ರಹಿಸುವ ಮತ್ತೆ ಒಂದು ಮನೆಯಲ್ಲಿ ಒಂದು ಗ್ರಂಥಾಲಯವನ್ನ ಮಾಡುವಂತ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಮನ ಮಾಡಬೇಕು. ಪುಸ್ತಕಗಳನ್ನ ಸುಮ್ಮನೆ ಇಟ್ಕೊಂಡ್ರೆ ಸಾಲದು, ಅದನ್ನ ಆಗಾಗ ಓದ್ತಾ ಇರ್ಬೇಕು. ತನ್ಮೂಲಕ ಒಳ್ಳೆಯ ಜ್ಞಾನವನ್ನ ನಾವು ಪಡ್ಕೋಬಹುದು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.